Hi friends, welcome back to my channel. Good evening. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಾಯಂಕಾಲ ಎಷ್ಟು 7 ಗಂಟೆ ಆಗೈತಿ. ಈವ್ನಿಂಗ್ ವ್ಲಾಗ್ ಮಾಡ್ಕೊಂಡು ನೋಡ್ರಿ. ಏನಿಲ್ಲ, ಸುಮ್ ಸಿಂಪಲಾಗಿ ನೋಡ್ರಿ. ಚಿನ್ನು ಅಭ್ಯಾಸ ಮಾಡತ್ತಾನ. ನಂದು ಮಾರ್ನಿಂಗ್ ಡ್ಯೂಟಿ ತೊಗೊಬಂದೆ. ನಾಳೆ ಲಾಸ್ಟ್ ಡೇ ನೋಡ್ರಿ, ಮಧ್ಯಾಹ್ನ ಡ್ಯೂಟಿ ಸ್ಟಾರ್ಟ್ ಆಗತ್ತೆ. ಇನ್ನು 20 ಡೇಸ್, 10 ಡೇಸ್ ಮಂತಿ ಒಳಗೆ ಒಂದು 10 ಡೇಸ್ ಮಾರ್ನಿಂಗ್ ಇರ್ತದೆ 7 to 2. ಅಲ್ಲಿ ನೆಕ್ಸ್ಟ್ ನೋಡಿರಿ 20 ಡೇಸ್ 2ರಿಂದ 9 ಗಂಟೆ ಇರ್ತೈತಿ. 7 ಅವರ್ಸ್ ಡ್ಯೂಟಿ ನಂದು. ನೈಟ್ ಅಂತೂ ಮಾಡಂಗಿಲ್ಲ ಒಟ್ಟು, ಕಂಪಲ್ಸರಿ ಮಾರ್ನಿಂಗ್ ಇಲ್ಲ ಆಫ್ಟರ್ನೂನ್ ಎರಡೇ ಡ್ಯೂಟಿ ಮಾಡ್ತೀವಿ ನೋಡ್ರಿ. ಎರಡೇ ಶಿಫ್ಟ್ ಇರ್ತಾವೆ, ಯಾಕಂದ್ರೆ ಚಿನ್ನೋದು ಇರ್ತಾನೆ, ಹಾಗಾಗಿ ನೈಟ್ ಮಾಡಂಗಿಲ್ಲ ನೋಡ್ರಿ. ಈಗ ಬಂದು ಎಲ್ಲ ಕಸ ಹೊಡೆದು ದೀಪ ಹೊಡೆದಾಯ್ತು. ಚಹಾ ಕುಡ್ದೆ ನೋಡಿ. ಚಿನ್ನು ಶಿಲ್ಪ ಬಂದಿರ್ತನ, ಇಬ್ರು ಕೂಡ ಚಹಾ ಕುಡ್ದೀವಿ. ಇಲ್ಲಿ ಚಿನ್ನು ಬಂದು ಕೂತ ನೋಡ್ರಿ ಇಲ್ಲಿ. ಹಾಯ್ ಮಾಡಿ ಚಿನ್ನು.
ಹಾಯ್.
ಏನು ಮಾಡಕತ್ತೀನಿ? ಹೋಮ್ವರ್ಕ್ ಏನು ಕೊಟ್ಟಾರ ಇವತ್ತು ನಿನ್ಗೆ? ಚಿನ್ನು ನೋಡ್ರಿ ಸ್ಕೂಲಾಗ ಕಾಂಪಿಟೇಷನ್ ಇಟ್ಟಾರ. ಅವ್ನು ರೈಮ್ಸ್ ಹೇಳಿದಲ್ಲ, ಇನ್ನ ಬಾಯಾಟ್ ಮಾಡಿಸ್ಬೇಕಂದ್ರೆ ಇನ್ನ ಹೋಮ್ವರ್ಕೇ ಮುಗಲ್ತ. ಒಂದಿನ ಯಾವಾಗ ಯಾವಾಗ ಮಾಡವ ಏನು ಸುದ್ದಿ ಗೊತ್ತಿಲ್ಲ ಅವನ. ಯಾವಾಗ ನೀನು ಬಾಯಾಟ್ ಮಾಡವ, ಯಾವಾಗ ಹೋಮ್ವರ್ಕ್ ಮಾಡವ? ಹಾಂ, ಯಾವ್ದೈತಿ ರೈಮ್ಸ್ ಹೇಳು ನೋಡಮ್ಮ.
ಲಿಟಲ್
ಲಿಟಲ್ ಎಲ್ಲಿ ಒಳಗೆ ಅದು ಯಾವ್ದೈತಿ ರೈಮ್ಸ್ ಹಾಡು?
ನಮ್ಮ ಮೇಡಮ್ ಹೆಸರು ಏನ ಗೊತ್ತಿ?
ನಿಮ್ಮ ಮೇಡಮ್ ಹೆಸರೇನು?
ನೈನಾ ಮೇಡಮ್.
ಹಾಂ?
ನೈನಾ ಮೇಡಮ್.
ನೈನಾ ಮೇಡಮ್. ಏ ವಾವ್, ನಿಮ್ಮ ಮೇಡಮ್ ಹೆಸರು ಕೇಳ್ಕೊಂಬಂದಿ ಅಂದಂಗೈತಪ್ಪ. ನಿಮ್ಮ ಮೇಡಮ್ ಹೆಸರು ನೈನಾ ಮೇಡಮ? ಅಪ್ಪಿ, ಅದು ನಿಂಗೆ ರೈಮ್ಸ್ ಹಾಡ್ಸಾತಾರಲ್ಲ, ಯಾವ್ದು ಹೇಳು? ನಾ ಆಡ್ಸಾಕತ್, ನಿಂಗೆ ಪ್ರಾಕ್ಟೀಸ್ ಮಾಡ್ಸಾಕತ್ತಲ್ಲ. ಬೀಡ್ಸ್ ಆಫ್ ಪೇಪರ್ ಹೇಳು.
ಇಲ್ಲ, all of this, all of this, look at me, you will see ಸತ್ತೆ ಮೇರೆ.
ನಿಂದು ಯಾರಿಗೂ ತಿಳಿಯಂಗಿಲ್ಲ. ಅವ್ದು ಇಂಗ್ಲೀಷ್ ಯಾರಿಗೂ ಅರ್ಥನೇ ಆಗಂಗಿಲ್ಲ ಅಂತ ಇಂಗ್ಲೀಷ್ ಐತೆ ನೋಡ್ರಿ. ಬೀಡ್ಸ್ ಆಫ್ ಪೇಪರ್ ಹೇಳಪ್ಪಿ, ಕಾಂಪಿಟೇಷನ್ ಒಳಗೆ.
Beads of paper, beads of paper, lying on the floor, lying on the floor.
ನೀವು ನೋಡ್ರಿ, ನಾ ಎರಡು ಲೈನ್ ಹೇಳ್ತಾರೆ, ಉಳ್ಕಿದಿನ ಹೇಳಂಗಿಲ್ಲ. ತಿರುಗಿ ಒಂದು ಜುಲೈ ಆಗಸ್ಟ್ 2ಗೆ ಅದು ಕಾಂಪಿಟೇಷನ್ ಇಡ್ತೇನೆ ಅಂತ ಹೇಳಿ ಸ್ಕೂಲ್ನಾಗ. ಬರ್ರಿ ಪಟ್ ಪಟ್ ಅವ್ಗೆ ಹೋಮ್ವರ್ಕ್ ಮಾಡಿಸಿರಿ. ಹೋಮ್ವರ್ಕ್ ಮಾಡಿಸಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಹೊರಗೆ ನೋಡ್ರಿ, ದಿವ್ಯಾ ಅವು ಸ್ಲಿಪ್ಪರ್ಸ್ ಎಲ್ಲ ಕ್ಲೀನ್ ಮಾಡಕತ್ತಾರ, ತೋರಿಸ್ತೀನಿ ಅಂದ್ರೆ ನಿಮಗೆ. ಅವೆಲ್ಲ ಒಂದೇ ಕಡೆ ಇಟ್ಬಿಟ್ಟಾಳ, ಫುಲ್ ಇದಾಗ್ಬಿಟ್ಟಾವು. ಅದಕ್ಕೆ ಕ್ಲೀನ್ ಮಾಡ್ತಾರೆ. ಚಿನ್ನೂ ಒಂದು 10 ಜೋಡಿ ಚಿನ್ನೂ ಸ್ಲಿಪ್ಪರ್ ಅದಾವು, ಒಂದು 10 ಜೋಡಿ ಅವರು ಇದಾವೆ ನೋಡ್ರಿ. ಎಲ್ಲಕ್ಕಿಂತ ಜಾಸ್ತಿ ಚಿನ್ನೂ ಇದಾವೆ. ತೋರಿಸ್ತೀನಿ ಬರ್ರಿ ನಿಮಗೆ. ಒಂದು ಚಪ್ಪಲಿ ಎಷ್ಟು ಅದಾವು.
ಚಪ್ಪಲ್ ನೋಡೆ, ಚಪ್ಪಲ್.
ನೋಡ್ರಿ, ದಿವ್ಯಾ ಎಲ್ಲ ಕ್ಲೀನ್ ಮಾಡತ್ತ. ಬರೀ ಚಿನ್ನು ನೋಡ್ರಿ ತೊಗೊಳದೆ ಎಲ್ಲಾರ ನೋಡೋಣ, ಅಮ್ಮ ಬೇಕಮ್ಮ ಬೇಕಮ್ಮ ಅಂತನ. ಹಾಗೆ ಸ್ಲಿಪ್ಪರ್ಸ್ ತೊಗೊಳೋದು ಇಡೋದು, ಸ್ಯಾಂಡಲ್ ಆಯಿತು, ಸ್ಲಿಪ್ಪರ್ಸ್ ಆಯ್ತು, ಚಪ್ಪಲ್ಸ್ ನೋಡ್ರಿ ಎಷ್ಟು ಅದಾವೆ. ಹಾಗೆ ತೊಗೊಳೋದು ಇಡೋದು ಹಾಗೆ ಕೂಡ್ಕೇಶಿಂದ ಇವತ್ತೆಲ್ಲ ನೋಡ್ರಿ ಕ್ಲೀನಿಂಗ್ ಮಾಡಾಕತ್ತ ಅತ್ತಿಗೇಶಿಂದ ನೋಡಿದ್ವಿ. ಏನಿಲ್ಲ ಅಂದ್ರೆ ಒಂದು 10ರಿಂದ 12 ಪೇರ್ ಅದಾವ ನೋಡ್ರಿ ಅವ್ನ ಚಪ್ಪಲ್.
ಶೂಸ್ ಅದಾವು. ಅವ್ರ ಮಾಮನೂ ಒಂದು ಎರಡು ಮೂರು ಜೊತೆ ತಂದಾನ. ನಾವು ಎಲ್ಲ ಹೋದಲ್ಲಿ ನೋಡೋದು ತೊಗೊಳೋದು ಹಿಂಗೆ ಇದೆ ನೋಡ್ರಿ. ಟೋಟಲ್ ಎಷ್ಟು ಚಂದ ಅದಾವ. ಇನ್ನೂ ಒಂದು ಎರಡು ಮೂರು ಜೊತೆ ಅಲ್ಲಲ್ಲೇ ಹೊರಗೆ ಬಿಟ್ಟಾನ ಕೆಳಗವ. ಬರೀ ಮ್ಯಾಗ ರೂಮ್ನಾಗೆ ಇಷ್ಟು. ಈಗ ನೋಡ್ರಿ, ಇಷ್ಟೊತ್ತನ ಚಿನ್ನದ ಹೋಮ್ವರ್ಕ್ it ಮಾಡಿಸಿದೆ. ಇತ್ತು ಕ್ಲೀನಿಂಗ್ ಎಲ್ಲ ಮಾಡಿದ್ ನೋಡ್ರಿ. ದಿವ್ಯಾದು ಅವು ಚಪ್ಪಲ್ ಅಂತ ಫುಲ್ ಇದಾಗ್ಬಿಟ್ಟು ತೋರಿಸಿದ್ನಲ್ಲವ. ಮತ್ತು ಚಿನ್ನದ ಹೋಮ್ವರ್ಕು ಮುಗೀತು ನೋಡ್ರಿ. ಈಗ ನೋಡ್ರಿ, ಟೈಮ್ ಎಷ್ಟು? 10 ಗಂಟೆಗೆ ಐತಿ. ನಮ್ಮ ಮನೆಯವರು ಬಂದಾರ ನೋಡ್ರಿ. 10, 10:30 ಆಯಿತು. ಇವತ್ತು ನಮ್ಮ ಹೆಣ್ಮಗಳ ಮಗದ ಬರ್ಡೇ ಐತಿ ನೋಡ್ರಿ, ಭಾಗ್ಯಂದು. ಹಾಗಾಗಿ ಗೊತ್ತಲ್ಲ, ಆ್ಯಸ್ ಯೂಸ್ವಲ್ ಮನ್ಯಾಗ ಎಲ್ಲರೂ ಕೂಡಿ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಹೌದು, ಭಾಗ್ಯ ಐತಿ ಕಣ್.
Happy birthday to you. Happy birthday to you.
ಈಗ ನೋಡ್ರಿ, ಗೌರಿ ಅದ ಅಲ್ರಿ ಇಲ್ಲಿ, ಗೌರಿನೂ ಅಕ್ಕಿಂದು ಬರ್ಡೇ ಐತಿ ನೋಡ್ರಿ ಇವತ್ತು. ಇಬ್ಬರದು ಒಂದೇ ದಿನ ಬರ್ಡೇ ಐತಿ. ಹಾಗಾಗಿ ಇಬ್ಬರದು ಕೂಡ ಸೆಲೆಬ್ರೇಷನ್ ಮಾಡಾಕತ್ತೀವಿ. ಬರ್ರಿ, ಯಾವ ಥರ ಎಲ್ಲ ಫ್ಯಾಮಿಲಿಯವ್ರು ಕೂಡಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಕಂಟಿನ್ಯೂ ಆಗಿ.
ಈಗ ನೋಡ್ರಿ, ಎಲ್ಲ ಸೆಲೆಬ್ರೇಷನ್ ಮುಗೀತು ನೋಡ್ರಿ ಕಂಪ್ಲೀಟ್ ಆಗಿ. ಎಲ್ಲ ಫ್ಯಾಮಿಲಿಯವರೆಲ್ಲ ಕೇಕ್ ತಿನ್ಸಿದೀವಿ. ಇಬ್ಬರದು ಒಮ್ಮೆ ಇತ್ತು, ಹಾಗಾಗಿ ಇಬ್ರು ಕೂಡ ಸೆಲೆಬ್ರೇಷನ್ ಮಾಡಿದ್ವಿ. ಇಬ್ರದ್ದು ಕೂಡಿ, ಗೌರಿದು ಆಮೇಲೆ ಭಾಗ್ಯಂದು. ಈಗ ನೋಡ್ರಿ, ಲಾಸ್ಟಿಗೆ ಚಿನ್ನು ತಿನ್ಸಾತನ. ಇಟ್ಟತನ ಮೂಡ್ ಔಟ್ ಆಗಿತ್ತು ಅವನಿಗೆ, ಈಗ ಸ್ವಲ್ಪ ಮೂಡ್ ಸುಧಾರ್ಸನ, ಈಗ ತಿನ್ಸಾತನ ನೋಡ್ರಿ. ಇಷ್ಟೊತ್ತನ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ, ಈಗ ಊಟ ಮಾಡತ್ತೀವಿ ನೋಡ್ರಿ. ಇವತ್ತೊಂದು ಒಪ್ಪತ್ತಿತ್ತು ಮಂಗಳವಾರ, ನಮ್ಮ ಮನೆಯವ್ರು ಅವಲಕ್ಕಿ ತಂದಾರ, ಅವಲಕ್ಕಿ ತಿನ್ನತ್ತೀವಿ. ಬರ್ರಿ ಎಲ್ಲಾರು ಊಟ ಮಾಡುವಂತ. ನೋಡ್ರಿ, ಊಟ ಮಾಡತ್ತೀವಿ, ಊಟ ಮಾಡೋಣ ಬರ್ರಿ. ಚಿನ್ನ ಊಟ ಮಾಡತ್ತಿ ಬಾ. ಅವಲಕ್ಕಿ ಬೇಡ. ನಮ್ಮ ಚಿನ್ನು ಶಟ್ಗುಣನ ಅವ್ರ ಪಪ್ಪ ರಂಬಸಾಕತ್ತಾನ ನೋಡ್ರಿ ಅವನಿಗೆ.
ಈಗ ಚಿನ್ನ ಬರ್ತಾನ ನೋಡ, ನಗ್ತಾನ ನೋಡ, ಈಗ ಬದ್ಗೆ ಪಾ ಕೊಡ್ತಾನ ನೋಡ ಈಗ.
ಏ ಅಪ್ಪ ಮಗ ಇದು ಆದಪ್ಪ, ಜಗಳ ಮುಗೀತು.
ಜಗಳ ಮುಗೀತು. ನಾ ಕೊಡ್ಲಪ್ಪ.
ನೋಡು, ಆ ಚಿನ್ನು ಶಟ್ಗುಣನ ಅವ್ರ ಪಪ್ಪ ಬಾ ಅನ್ನೋ ಬಂದ್ಬಿಡ್ತಾನ ನಾವು.
ಈಗ ಕುಡಿರ್ತಾನ.
ಶಟ್ಗಳದು ಜಲ್ದಿನೇ, ಆಮೇಲೆ ಸಿಟ್ಟು ಹೋಗೋದು ಜಲ್ದಿ ನೋಡ್ರಿ ಚಿನ್ನದು.
ಈಗ ನೋಡ ನೋಡ. ಸಾಂಬಾರ್.
ಸಾಂಬಾರ್ ಹಾಕ್ಬೇಕತ್ತ ಅವ್ರಿಗೆ. ಸಾಂಬಾರ್ ಹಾಕಿ ಊಟ ಮಾಡಿಸ್ರ. ಗುಡ್ ಬಾಯ್ ಚಿನ್ನು. ಈಗ ನೋಡ್ರಿ, ಅವಲಕ್ಕಿ ತಿಂದೆ. ಅವಲಕ್ಕಿ ತಿಂದು ಚಹಾ ಕೆಟ್ಟಿನಿ ಒಂದು ಸ್ವಲ್ಪ. ಅದ್ರ ಮ್ಯಾಲ ಚಹಾ ಕುಡಿಬೇಕಂತೆ. ಚಹಾ ಕುಡಿದ್ರೆ ನೋಡ್ರಿ ಒಂಥರ ಇದು ಅನಿಸ್ತದೆ ಅಂತ ಹೇಳಿ. ನೋಡ್ರಿ, ಚಾನು ಕುದಿಯಾತೈತಿ ನೋಡ್ರಿ. ಅವಲಕ್ಕಿ ತಿಂದೆ, ತಿಂದು ಮಸ್ತ್ ಆಗಿತ್ತು ನೋಡ್ರಿ. ನಮ್ಮ ಮನೆಯವ್ರು ನಾಷ್ಟ ಆದ್ರೆ ಮಸ್ತ್ ಮಾಡ್ತಾರೆ. ಅದರ ಮೆಸ್ ಮಾಡ್ಕೊಂಬಂದ್ರೆ ಭಾರಿ ಮಾಡಿರ್ತಾರೆ. ನಾ ಅದಕ್ಕೆ ಬ್ಯಾಡ ಅಂತ ಹೇಳಿದೆ, ಏನು ಒಪ್ಪತ್ತಿದ್ದು ಬೇಡ ಅಂದ್ ಅವ್ರು ಕೇಳಂಗೆ ಇಲ್ಲ ನೋಡ್ರಿ. ಹಂಗೆ ಮಾಡ್ಕೊಂಬಂದಿದ್ರು. ಅವಲಕ್ಕಿ ತಿಂದೆ, ಸ್ವಲ್ಪ ಚಹಾ ಕುಡಿಬೇಕಂತೇಳಿ ಚಹಾ ಇಟ್ಕೊಂಡು. ಇನ್ನು ಮ್ಯಾಗ ಎಷ್ಟು ಚಹಾ ಬಿಡ್ಬೇಕಂತ ಅನ್ಕೋತೀವಿ. ಅದ್ರಾಗ ಈ ವೆದರಿಗೆ ಅಂತೂ ಚಹಾ ಕುಡ್ಲಾರ ಇರಕ್ಕೆ ಆಗಲ್ಲ ನೋಡ್ರಿ. ಎಷ್ಟು ಅಸಿಡಿಟಿ ಆಗಲಿ, ಎಷ್ಟು ಇದು ಆಗಲಿ, ಚಹಾ ಕುಡಿಬೇಕೇ ಅನಿಸ್ತೈತಿ. ಫುಲ್ ಕೋಲ್ಡ್ ಇರ್ತೈತೆ. ಬಟ್ ಬೆಳಗ್ಗೆ ಏನು ಕುಡಿಯಂಗೆ ಅನ್ಸಂಗಿಲ್ಲ ನೋಡ್ರಿ ನನಗೆ. ಬೆಳಗ್ಗೆ ಏನು ಚಹಾ ಕುಡಿದ್ರೆ ಎದೆ ಮ್ಯಾಗೆ ಕೂತ, ಹಂಗಾಗಿ ಬೆಳಗ್ಗೆ ಕುಡಿಯಂಗಿಲ್ಲ. ಬರೀ ಬಿಸಿನೀರು ಕುಡಿತೀನಿ. ಇವರೇ ಫೋರ್ಸ್ ಮಾಡಿದ್ರೆ ಕುಡ್ದಿರ್ತೀನಿ. ನಾಷ್ಟ ಆದಮೇಲೆ ಕುಡಿಯಂಗೆ ಅನಿಸ್ತದೆ ಹಂಗೆ. ಆಮೇಲೆ ಈವ್ನಿಂಗ್ ಒಂದು ಟೈಮ್ ಕುಡಿಯಂಗೆ ಅನಿಸ್ತದೆ ನೋಡ್ರಿ. ಒಟ್ಟು ಎರಡು ಟೈಮ್ ಕುಡಿಲೇಬೇಕು ಅನಿಸ್ತೈತಿ. ಬರೀ ಚಹಾ ಕಿಟ್ಟಿನಿ ಕುಡಿ. ಮತ್ತು ನಾಳೆ ನೋಡ್ರಿ, ಮತ್ತು ಈಗ ಶ್ರಾವಣ ಬಂತಲ್ಲ, ಹಂಗಾಗಿ ಮನೆ ಕ್ಲೀನ್ ಮಾಡ್ಬೇಕು ನೋಡ್ರಿ. ಮತ್ತು ಶ್ರಾವಣ ಸ್ಟಾರ್ಟ್ ಆದ 1 ಮಂತ್ ಉಪವಾಸ ನೋಡ್ರಿ ನಂದು. ಶ್ರಾವಣದಾಗ ಒಂದು ತಿಂಗಳು ಒಪ್ಪತ್ತಂದ್ರೆ ಒನ್ ಟೈಮ್ ಅಷ್ಟೇ ಊಟ ಮಾಡೋದು. ಮತ್ತು ಮಾನಮಿ ಬರ್ತೈತಿ, ಮಾನಮಿಗೆ ಏನೈತಿ ಅವಾಗೂ 9 ದಿವಸ ಉಪವಾಸ ಇರ್ತೀನಿ ಇದಾರ, ಬರೀ ಚಹಾ ಕುಡಿದು. ನೆಕ್ಸ್ಟ್ ಅವಾಗಂತೂ ಮುಂಚೆ ಭಾಳ ಉಪವಾಸ ಇರ್ತಿದ್ದೆ ನೋಡ್ರಿ. ಒಂದು ವೀಕ್ ಒಳಗೆ ಒಂದು 5 ದಿವಸ ಉಪವಾಸ ಇರ್ತಿದ್ದೆ. ಬುಧವಾರ ಒಂದು ಸಂಡೇ 2 ದಿನ ಬಿಟ್ಟು ಉಳ್ಕಿದ ಕಂಟಿನ್ಯೂ. ಚಿನ್ನು ಹುಟ್ಟೋಕ್ಕಿಂತ ಮುಂಚೆ ಫುಲ್ ಉಪವಾಸ ಅಂದ್ರೆ ಉಪವಾಸ. ಅದೊಂದು ಸ್ಟೋರಿನೇ ಐತಿ, ಹೇಳ್ತೀನಿ ನಿಮ್ಗೆ. ಚಿನ್ನು ಹುಟ್ಟೋಕ್ಕಿಂತ ಮುಂಚೆ ಭಾಳ ಐತಿ. ಏನೋ ಹಂಗೆ ಹಿಂಗಾಗಿ ಒಟ್ಟ ನೀವು ಭಾಳ ಕಷ್ಟಪಟ್ಟು ನೋಡ್ರಿ. ಈಗ ಇಷ್ಟು ರಾತ್ರಿ ಆಗೈತಿ ಟೈಮ, ಈ ಗಾಡಿ ಆಡ್ಕೋತ ನೋಡ್ರಿ ಚಿನ್ನು ಅಲ್ಲಿ ನೋಡ್ರಿ. ಅಲ್ಲಿ ಇಷ್ಟು ರಾತ್ರಿ ಆದ್ರೂ ಗಾಡಿ ಆಡೋದು ಬಿಡುದಿಲ್ಲ ಅವ್ ಚಿನ್ನು. ಏ, ನೀ ಮಲ್ಕೊಳ್ದ್ರೆ ಟೈಮ್ ಎಟ್ಟಾಗೈತಿ? ಹಾಂ, ನಿಮ್ಮ ಮಾಮ ಬರೀ ಗಾಡಿ ತಂದು ಕೊಡ್ತಾನೆ, ಬರೀ ಗಾಡಿ ಆಡೋದು ಮಾಡಿ.
ಹಾಂ, ತೋರ್ಸಿನ ಅವ್ರಿಗೆ, ನೋಡ್ಯಾರ ಎಲ್ಲರೂ. ಅವ್ನು ಬರೀ ಗಾಡಿ ತೋರ್ಸೋದು ಒಂದೇ ನೋಡ್ರಿ ಅವ್ನು. ನೀ ನಾಳೆ ಸ್ಕೂಲ್ ಐತಿ, ಇಲ್ಲಿ ಮಲ್ಕೊಳ್ಳೋದಿಲ್ಲ? ಹಾಂ ಅಪ್ಪು, ನೋಡ್ರಿ, ಅವಾಗಿನ ರಾತ್ರಿ ಆಗಿಲ್ರಿ, ಅವ್ನಿಗಿನ ಗಾಡಿ ತೊಗೊಂಡು ಕೂತಾನ. ಬರ್ರಿ, ನಾನು ಚಹಾ ಕುದಿಯಾಕತ್ತೈತಿ, ಚಹಾ ಸೋಸ್ತೀನಂತ. ಈಗ ಫಸ್ಟ್ ಕುದಿಯಾಕತ್ತೈತಿ ಚಹಾ. ಏಲಕ್ಕಿ ಹಾಕೊಂಬಂದಿಟ್ಟೆ, ಏಲಕ್ಕಿ ಹಾಕಿ ಸೋಸ್ತೀನಂತ ನೋಡ್ರಿ. ಚಹಾ ಸೋಸಿದೆ 5 ಕಪ್. ಅದು ಇವತ್ತು ಎಲ್ಲರದು ಒಪ್ಪತ್ತೈತಿ ನೋಡ್ರಿ. ಮಂಗಳವಾರ ನಮ್ಮ ಮನ್ಯಾಗ ಮನೆ ದೇವ್ರು ಇರನ ಐತ್ಲ, ಹಂಗೆ ಎಲ್ಲರಿಗೆ ಆಯಿತು. ಅತ್ತಿಯರು ಕುಡಿತಾರತ್ತೆ, ಇಟ್ರಿಗೆ ಒಯ್ಯಾಕತ್ತಿ ನೋಡ್ರಿ. ನೋಡ್ರಿ, ಕಿರಾ ಟಿವಿ ನೋಡ್ಕೊ ಕೂತಾಳ. ತೋರ್ ಚಾ.
ತುಂಬ ಧನ್ಯವಾದಗಳು.
ನೋಡ್ರಿ, ರಾತ್ರಿ 12 ಗಂಟೆ ಆಗೇ ಬಿಡ್ತು. ಬರ್ರಿ, ನೀನು ಮಲ್ಕೋತೀವಿ ಈಗ. ನೋಡ್ರಿ, ಅದ್ರೊಳಗೆ ನೀರೊಂದು ಬಂದ್ಬಿಟ್ಟು ನೋಡ್ರಿ. ನೀರು ತುಂಬಬೇಕು ಬೇಡ ಅನ್ನತ್ತೀವಿ. ಯಾಕಂದ್ರೆ ಈಗ ನೀರು ಡೇ ಒಳಗೆ ನೋಡ್ರಿ ಹಗ್ಲತ್ತ ಫುಲ್ ಸಣ್ಣ ಬಿಟ್ಟಿರ್ತಾನ. ಈಗ ರಾತ್ರಿ 12 ಗಂಟೆಗೆ ಫುಲ್ ಫಾಸ್ಟ್ ನೋಡಿ ತುಂಬಬೇಕಂತೇವು, ಕರೆಕ್ಟ್ ಕೆಟ್ಟ ಬೇಸರ ಆಗೈತಿ. ಹಿಂಗೆ ಮಾರ್ನಿಂಗ್ ಡ್ಯೂಟಿ ಐತಿ, ಮತ್ತೆ ಎದ್ದು ಲೇಟ್ ಆಗತ್ತೆ, ಅದಕ್ಕೆ ಮಕ್ಕೊಂಬಿಡ್ತೀವಿ ನೋಡ್ರಿ. ಇವತ್ತು ನೋಡಿ ಯಾರಿಗೆಲ್ಲ ಇಷ್ಟ ಆಗತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಆದಷ್ಟು ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. Thanks for watching. Bye, good night.